ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇಂದಿನ ಶುಂಠಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ ವಿಡಿಯೋಗಳನ್ನು. ಇನ್ನೂ ಯಾರು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದಿನ ಶುಂಠಿಯ ಬೆಲೆಯನ್ನು ನೋಡೋದಾದರೆ, ಪುಣೆಯಲ್ಲಿ ಒಂದು 100 ಕೆಜಿ ಶುಂಠಿಗೆ 900 ರೂಪಾಯಿದಿಂದ 2800 ರೂಪಾಯಿವರೆಗೆ 100 ಕೆಜಿಯ ಶುಂಠಿಯ ಬೆಲೆ ಇದೆ. ಹಾಗೆ ಚಿಕ್ಕಬಳ್ಳಾಪುರದಲ್ಲಿ ನೋಡೋದಾದರೆ 100 ಕೆಜಿ ಶುಂಠಿಯ ಬೆಲೆ 2000ದಿಂದ 2500 ರೂಪಾಯಿವರೆಗೆ ರೇಟು ಇದೆ. ಹಾಗೆ ಮೈಸೂರಿನಲ್ಲಿ ನೋಡೋದಾದರೆ ಒಂದು 100 ಕೆಜಿ ಶುಂಠಿಯ ಬೆಲೆ 1500 ರೂಪಾಯಿದಿಂದ 2000 ರೂಪಾಯಿವರೆಗೆ ರೇಟು ಮೈಸೂರು ಮಾರುಕಟ್ಟೆಯಲ್ಲಿ ಇದೆ. ಹಾಗೆ ಛತ್ರಪತಿ ಸಂಭಾಜಿನಗರದಲ್ಲಿ 100 ಕೆಜಿ ಶುಂಠಿಗೆ 2000ದಿಂದ 2500 ರೂಪಾಯಿವರೆಗೆ ರೇಟು ಇದೆ. ಹಾಗೆ ಬೆಂಗಳೂರಿನ ನೆಲಮಂಗಲದಲ್ಲಿ 100 ಕೆಜಿಯ ಶುಂಠಿಯ ಬೆಲೆ 1400 ರೂಪಾಯಿದಿಂದ 2700 ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಕರ್ನೂಲ್ದಲ್ಲಿ ನೋಡೋದಾದರೆ 100 ಕೆಜಿ ಶುಂಠಿಗೆ 6000 ರೂಪಾಯಿದಿಂದ 8000 ರೂಪಾಯಿವರೆಗೆ ಕರ್ನೂಲ್ ಮಾರ್ಕೆಟ್ನಲ್ಲಿ ಇದೆ. ರಾಮನಗರದಲ್ಲಿ ನೋಡೋದಾದರೆ ಒಂದು 100 ಕೆಜಿ ಶುಂಠಿಯ ಬೆಲೆ 3000 ರೂಪಾಯಿದಿಂದ 3500 ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಇದು ಇಂದಿನ ಶುಂಠಿಯ ಮಾರುಕಟ್ಟೆಯ ಬೆಲೆ ಆಗಿದೆ ರೈತರೇ.